ಒಳ ಮೀಸಲಾತಿ ಜಾರಿಗೆ ಮಾಡಲು ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕ್ಕಾರ. ಒಳ ಮೀಸಲಾತಿ ಜಾರಿಗೆ ಮಾಡಲು ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕ್ಕಾರ. ಕಾನೂನಂತೆ ಕಾನೂನು, ಅವರಪ್ಪಂದಂತೆ ಕಾನೂನು, ಕಾನೂನಂತೆ ಕಾನೂನು ಬೇಕು, ನ್ಯಾಯ ಬೇಕು.
ಇವತ್ತಿನ ದಿನ ಸದಾಶಿವ ಆಯೋಗದ ವರದಿ ಸಲುವಾಗಿ ನಮ್ಮ ಗುಲ್ಬರ್ಗ ಜಿಲ್ಲಾ ಕಡೆಯಿಂದ ನಾವೆಲ್ಲ ಸಮಾಜ, ಮಾದಿಗ ಸಮಾಜ ವತಿಯಿಂದ ಉಗ್ರ ಹೋರಾಟ ಮಾಡ್ಬೇಕಂತ ನಾವೆಲ್ಲರೂ ಮಾಡ್ತಾ ಇದ್ದೀವಿ. ಮತ್ತು ಗುಲ್ಬರ್ಗದಲ್ಲಿ ಹೆಣ್ಣು ಗಂಡು ಮಕ್ಕಳು ಎಲ್ಲರೂ ಕೂಡಿ ಒಂದು ಜಾತ್ರೆ ಉತ್ಸವ ಮಾಡ್ತಾ ಇದ್ದೀವಿ. ನಾವು CM ಅವ್ರಿಗೆ ಮನವಿ ಮಾಡ್ಕೋತೀವಿ, ಒಂದ್ ವೇಳೆ ಸದಾಶಿವ ಆಯೋಗ ಜಾರಿ ಮಾಡಿ, ಇಲ್ಲಾಂದ್ರೆ ಕುರ್ಚಿ ಖಾಲಿ ಮಾಡಿ ಎಂಬ ಒಂದು ಸ್ಲೋಗನ್ ಇದೆ. ಆ ಟೈಪ್ ನಾವೆಲ್ಲರೂ ಕೂಡ್ಕೇಸಿಂದ ನಾವು ಸರ್ಕಾರ ಮೇಲೆ ಒತ್ತಾಯ ಮಾಡ್ಕೇಸಿಂದ ನಮ್ಮ ಸಮಾಜದ 30 ವರ್ಷದಿಂದ ಏನು ಹೋರಾಟ ಮಾಡ್ತಾ ಇದ್ದೀವಿ, ಅದಕ್ಕೆ ನ್ಯಾಯ ಕೊಡ್ಬೇಕಂತ ಹೇಳಿ ತಮ್ಮಲ್ಲಿ ಕಳಕಳಿಯಿಂದ ಮನವಿ ಮಾಡ್ತೀವಿ.
This video is sponsored by Max Multispeciality Hospital, 24/7 emergency trauma and critical care center with advanced services located at Hagarga Circle, Ring Road, Gulbarga.
Kalyan Karnataka का पहला मैट्रिमोनियल ऐप, यहाँ मिलेगा आपका परफेक्ट मैच। क्या आप अपने जीवन साथी की तलाश में हैं? Call now 08047363399. Download the Janata Matrimony app.
ಮುಖಾಂತರ ಎಲ್ಲ ಸಮಾಜ ಮುಖಂಡರು ತಮ್ಮ ಅತ್ಯಂತ ಪರಿಶ್ರಮವನ್ನ ಹೋರಾಟಕ್ಕೆ ಕಳೆದ 30 ವರ್ಷಗಳಿಂದ ಬಂದಿದ್ದಾರೆ. ಅವರ ಹೋರಾಟಕ್ಕೆ ಶುಭವನ್ನು ಕೋರುತ್ತಾ ಮುಂದಿನ ಹೋರಾಟ ಕೂಡ ನಾವು ಇಲ್ಲಿವರೆಗೂ ನಿಲ್ಲಿಸೋದಿಲ್ಲ, ನ್ಯಾಯ ಸಿಗುವವರೆಗೂ ನಮ್ಮೆಲ್ಲರ ಹೋರಾಟ ಮುಂದುವರಿತದೆ ಅಂತ ಹೇಳಿ ನಾನು ಇಲ್ಲಿವರೆಗೂ ಹೋರಾಟ ಮಾಡಿದವರಿಗೆ ಎಲ್ಲರಿಗೂ ಶುಭವನ್ನ ಕೋರ್ತಾ ಇದ್ದೇನೆ.
ಇದು ಒಳ ಮೀಸಲಾತಿ ಒಂದು ಮಾದಿಗರ ಬೇಡಿಕೆ ಆಗಿದ್ದು, 30 ವರ್ಷಗಳಿಂದ 35 ವರ್ಷಗಳಿಂದ ಹೋರಾಟ ಮಾಡ್ತಾ ಇದ್ದೀವಿ. ಈ ಯಾವುದೇ ಸರ್ಕಾರ ಆಗಲಿ ನಮ್ಮನ್ನು ಕೇಳ್ತಾ ಇಲ್ಲ. ಈ ಬಾರಿ ಈ ಈ ಈ ಉದ್ದೇಶ ಏನಂದ್ರೆ, ನಾವು ಇವತ್ತು ವಾರ್ನಿಂಗ್ ಕೊಟ್ಟಂಗೆ ಇವತ್ತಿನ ದಿನ ಏನ್ ನಾವು ಸಭೆಯನ್ನು ಮಾಡಿ ಈ ಸಭೆಗೆ ಎಲ್ಲರೂ ಎಲ್ಲ ತಾಲೂಕದಿಂದ ಎಲ್ಲ ಜನರು ಬಂದಿದ್ದಾರೆ. ಇದಕ್ಕಿಂತ ಉಗ್ರವಾಗಿ ಹೋರಾಟ 10ನೇ ತಾರೀಕು ಒಳಗಾಗಿ ನಿಮಗೆ ಸರ್ಕಾರಕ್ಕೆ ಗಡುವು ಕೊಡೋಕೆ ನಾವು ಇಷ್ಟೆಲ್ಲ ಜನ ಸೇರಿದೀವಿ. ಒಂದು ವೇಳೆ 10ನೇ ತಾರೀಕು ಒಳಗಾಗಿ ನೀವು ಘೋಷಣೆ ಮಾಡದಿದ್ದರೆ ವಿಧಾನಸೌಧವನ್ನು ಮುತ್ತಿಗೆ ಹಾಕ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತೀನಿ ನಾನು. ಧನ್ಯವಾದಗಳು.
ಇವತ್ತು ಗುಲ್ಬರ್ಗಾ ನಗರದಲ್ಲಿ ಒಳ ಮೀಸಲಾತಿ ಮಾದಿಗರ ಮಹಾ ಒಕ್ಕೂಟ, ಎಲ್ಲಾ ಸಂಘಟನೆಗಳು, ವಿಚಾರವಂತರು, ನ್ಯಾಯವಾದಿಗಳು, ಕಾಂಟ್ರಾಕ್ಟರ್ಸ್, ವಿದ್ಯಾವಂತರು, ಮಹಿಳೆಯರು ಎಲ್ಲರೂ ಸೇರಿ ಇವತ್ತು ಪಕ್ಷ ಭೇದ ಮರೆತು ಇವತ್ತು ಒಳ ಮೀಸಲಾತಿ ಸುಮಾರು ಒಂದು ವರ್ಷದಿಂದ ಸರ್ವೋಚ್ಚ ನ್ಯಾಯಾಲಯ ಆದೇಶ ಮಾಡಿದ್ರು ಇನ್ನೂ ತನ ವಿಳಂಬ ಆಗ್ತಾ ಇದೆ. ಅದಕ್ಕೆ ಮುಖ್ಯಮಂತ್ರಿಗಳಿಗೆ ನಾವು ಮನವಿ ಇದೆ, ಒಂದು ನಿರ್ಮಿತವಾದ ಒಂದು ಹೋರಾಟ ಇದೆ ನೆಮ್ಮದಿ ಪರವಾಗ. ಅದಕ್ಕಾಗಿ ಬರಂತ ಸೆಷನ್ ನಲ್ಲಿ 11 ತಾರೀಕಿನ ಸೆಷನ್ ನಡೀತದ. ಆ ಸೆಷನ್ ನಲ್ಲಿ ಮುಖ್ಯಮಂತ್ರಿಗಳು ತಕ್ಷಣ ಇದನ್ನ ಜಾರಿ ಮಾಡಿ ಈ ಜನರಿಗೆ ನ್ಯಾಯ ಒದಗಿಸ್ಕೊಡ್ಬೇಕನ್ನೋದ ನಿಟ್ಟಿನಲ್ಲಿ ಮಾದಿಗರ ಮಹಾ ಒಕ್ಕೂಟ ಇಡೀ ರಾಜ್ಯದಂತ 1ನೇ ತಾರೀಕು ಮಾಡೋದ ಉದ್ದೇಶ, ಸುಪ್ರೀಂ ಕೋರ್ಟ್ ಆದೇಶ ಪ್ರಕಾರ ಮಾಡ್ಬೇಕನ್ನೋ ಉದ್ದೇಶ ಇವತ್ತು ಮಾಡಿದೆ. ಅದಕ್ಕೆ ಗುಲ್ಬರ್ಗ ನಗರದ ಎಲ್ಲಾ ಜಿಲ್ಲೆಯಲ್ಲಿ ಬಂದಂತ ಮತ್ತು ನಗರದ ಎಲ್ಲಾ ಸಾರ್ವಜನಿಕರು, ನಮ್ಮ ಸಮಾಜದ ಎಲ್ಲಾ ಮುಖಂಡರು, ಚಿಂತಕರು ಎಲ್ಲರೂ ಸೇರಿ ಇವತ್ತ ಪ್ರತಿಭಟನೆ ಮಾಡ್ತಿದ್ವಿ. ಈ ಪ್ರತಿಭಟನೆಗೆ ಸರ್ಕಾರ ಮಣಿ ಹಾಕಿ ಬರೋ ದಿನಗಳಲ್ಲಿ ಈ ಒಳ ಮೀಸಲಾತಿ ತಕ್ಷಣ ಜಾರಿ ಮಾಡಿದ್ರ ಈ ಮಾದಿಗೆ ಒಂದು ನ್ಯಾಯ ಸಿಕ್ಕತ್ತ. ಆ ಉದ್ದೇಶದಿಂದ ನಾವು ಇವತ್ತಿನ ಪ್ರತಿಭಟನೆ ಹಮ್ಮಿಕೊಂಡಿದ್ದೇವೆ. ಯಾವ್ದು ಅದಕ್ಕಾಗಿ ಮಾಡ್ಲೇಬೇಕಂತ ಹೇಳಿ ಪ್ರತಿಭಟನೆ ಅದ. ಅದಕ್ಕ ಸಿದ್ದರಾಮಯ್ಯ ಸರ್ಕಾರ ಮಾಡ್ಬೇಕಂತ ನಾವು ಅಥವಾ ಕರ್ನಾಟಕ ಸರ್ಕಾರ ಮಾಡ್ಬೇಕನ್ನೋ ಉದ್ದೇಶದಿಂದ ಇವತ್ತು ಪ್ರತಿಭಟನೆ ಇದೆ.